ಎಲ್ಲರಿಗೂ ನಮಸ್ತೆ. ಸೌಮ್ಯ ಸುರೇಶಾಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ಹನುಮಾನ್ ಚಾಲೀಸಾ. ಹನುಮಾನ್ ಚಾಲೀಸವನ್ನು ಕನ್ನಡದಲ್ಲಿ ಕೇಳೋಣ. ದೋಹ ಅದರ ಅರ್ಥವನ್ನು ತಿಳಿಯೋಣ. ಶ್ರೀ ಗುರು ಚರಣ ಕಮಲಗಳ ಧೂಳಿನಿಂದ ನನ್ನ ಮನರೂಪಿ ಕನ್ನಡಿಯನ್ನು ಸ್ವಚ್ಛ ಮಾಡಿ ಫಲಗಳನ್ನು ದಯಪಾಲಿಸುವಂತಹ ರಘುವರನ ನಿರ್ಮಲವಾದ ಯಶಸ್ಸನ್ನು ವರ್ಣಿಸಿ ಹಾಡುತ್ತೇನೆ. ಬುದ್ಧಿಹೀನನಾದ ನನಗೆ ಒಳ್ಳೆಯ ಬುದ್ಧಿಯನ್ನು ಕರುಣಿಸು. ಬಲ, ಬುದ್ಧಿ, ಜ್ಞಾನ ಇತ್ಯಾದಿಗಳನ್ನು ಕೊಟ್ಟು ರಾಗ ದ್ವೇಷಾದಿ ಕ್ಲೇಶಗಳನ್ನು, ಜನನ ಮರಣಾದಿ ವಿಕಾರಗಳನ್ನು ಹೋಗಲಾಡಿಸು. ಚೌಪಾಯಿ ಇದರ ಅರ್ಥ. ಹೇ ಹನುಮಂತ, ನೀನು ಜ್ಞಾನ ಗುಣಗಳ ಸಾಗರ. ನಿನ್ನ ತೇಜಸ್ಸಿನ ಪ್ರಕಾಶದಿಂದ ಮೂರು ಲೋಕಗಳು ಶೋಭಾಯಮಾನ ಜಯವಾಗಲಿ. ಓ ರಾಮದೂತ, ನೀನು ಅಳೆಯಲಾರದ ಪರಾಕ್ರಮದ ನೆಲೆ. ವಾಯುಪುತ್ರನೆಂಬ ಹೆಸರು ಪಡೆದಿರುವ ಆಂಜನಾದೇವಿಯ ಮಗ ಆಂಜನೇಯ, ನೀನು ಮಹಾವೀರ, ಮಹಾಪರಾಕ್ರಮಿ ಮತ್ತು ನಿನ್ನ ಶರೀರ ವಜ್ರದಂತೆ ಶಕ್ತಿಯುತ. ನೀನು ದುರ್ಬುದ್ಧಿಯನ್ನು ನಾಶ ಮಾಡಿ ಸದ್ಬುದ್ಧಿಯುಳ್ಳವರ ಸಂಘವನ್ನು ದೊರಕಿಸುವೆ. ಬಂಗಾರದ ಕಾಂತಿಯ ನಿನ್ನ ಸುಂದರ ವೇಷ, ಸುಂದರ ಕರ್ಣಕುಂಡಲ, ಗುಂಗುರು ಕೂದಲು ನಿನಗೆ ಶೋಭಾಯಮಾನ. ವಜ್ರದಂತಹ ಗದೆ ಮತ್ತು ಧ್ವಜ ನಿನ್ನ ಕೈಗಳಲ್ಲಿ ಕಾಂತಿಯುತವಾಗಿದೆ. ಹೆಗಲ ಮೇಲೆ ಪವಿತ್ರ ಯಜ್ಞೋಪವೀತವು ಅಲಂಕಾರಪ್ರಾಯವಾಗಿದೆ. ನೀನು ಸಾಕ್ಷಾತ್ ಶಂಕರ. ಶ್ರೀರಾಮನ ಕೈಂಕರ್ಯಕ್ಕಾಗಿ ಕೇಸರಿ ನಂದನನ ರೂಪದಲ್ಲಿ ಅವತರಿಸಿರುವೆ. ನಿನ್ನ ತೇಜಸ್ಸು ಮಹಾಪ್ರತಾಪಗಳನ್ನು ಕಂಡು ಜಗತ್ತೆಲ್ಲ ತಲೆಬಾಗಿ ವಂದಿಸುವುದು. ದೊಡ್ಡ ವಿದ್ವಾಂಸ ಅಂತೆಯೇ ಸದ್ಗುಣ ಸಂಪನ್ನ, ಅತ್ಯಂತ ಚತುರ, ಶ್ರೀರಾಮನ ಕಾರ್ಯಗಳನ್ನು ಮಾಡಲು ಸದಾ ಉತ್ಸುಕದಿಂದಿರುವೆ. ಪ್ರಭು ಶ್ರೀರಾಮನ ಚರಿತ್ರೆಯನ್ನು ಕೇಳುತ್ತಾ ಮೈಮರೆಯುವ ರಸಿಕ ನೀನು. ರಾಮ, ಸೀತಾ ಮತ್ತು ಲಕ್ಷ್ಮಣರನ್ನು ಹೃದಯದಲ್ಲಿ ನೆಲೆಸಿಕೊಂಡಿರುವೆ. ಸೀತೆಯನ್ನು ಕಾಣಲು ಹೋದಾಗ ಸೂಕ್ಷ್ಮ ರೂಪವನ್ನು ಧರಿಸಿ ಆಕೆಗೆ ಕಾಣಿಸಿಕೊಂಡೆ. ಭಯಂಕರ ರೂಪವನ್ನು ತಾಳಿ ಲಂಕಾನಗರಿಯನ್ನು ಸುಟ್ಟು ಭಸ್ಮ ಮಾಡಿದೆ. ಭೀಮಾರೂಪವನ್ನು ತಾಳಿ ಅಸುರರನ್ನು ಸಂಹರಿಸಿದೆ. ಶ್ರೀರಾಮಚಂದ್ರನ ಕೈಂಕರ್ಯವನ್ನು ಸಾಧಿಸಿದೆ. ಸಂಜೀವಿನಿಯಿಂದ ಮೂರ್ಛಿತನಾದ ಲಕ್ಷ್ಮಣನನ್ನು ಬದುಕಿಸಿ ರಘುವೀರನು ಸಂತಸದಿಂದ ನಿನ್ನನ್ನು ಬಿಗಿದಪ್ಪಿಕೊಂಡನು.
ರಘುಪತಿಯು ನಿನ್ನನ್ನು ಬಹಳ ಪ್ರಶಂಸಿಸಿ ನನ್ನ ಸಹೋದರ ಭರತನಿಗೆ ಸಮನಾಗಿ ಪ್ರಿಯ ಎಂದನು. ಸಾವಿರಾರು ಮುಖಗಳು ನಿನ್ನ ಕೀರ್ತಿಯನ್ನು ಹಾಡಿ ಹೊಗಳುತ್ತಿವೆ ಎಂದು ಹೇಳುತ್ತಾ ಸೀತಾಪತಿಯು ನಿನ್ನನ್ನು ಗಾಢವಾಗಿ ಆಲಂಗಿಸಿದನು. ನಾರದ ಸನಕಾದಿ ಮುನಿಗಳು, ಆದಿಶೇಷ, ಬ್ರಹ್ಮ, ಶಾರದ ಇವರೆಲ್ಲರೂ ಕೂಡ ನಿನ್ನ ಗುಣಗಳನ್ನು ಹಾಡಿ ಹೊಗಳುವರು. ಯಮ ಕುಬೇರ ಮೊದಲಾದ ದಿಕ್ಪಾಲಕರು, ದೇವತೆಗಳು, ಪಂಡಿತರು, ಕವಿಗಳು ನಿನ್ನ ಗುಣಗಳನ್ನು ಮೆಚ್ಚಿ ವರ್ಣಿಸುವರು. ಸುಗ್ರೀವನಿಗೆ ರಾಮನೊಡನೆ ಮಿಲನ ಮಾಡಿದೆ, ಪುನಃ ರಾಜ್ಯವನ್ನು ಕೊಡಿಸಿ ಮಹದುಪಕಾರ ಮಾಡಿದೆ. ನಿನ್ನ ಮಾತುಗಳನ್ನು ಕೇಳಿ ವಿಭೀಷಣನು ನಡೆದು ಮುಂದೆ ಲಂಕೇಶ್ವರನಾದನು. ಜಗತ್ತಿಗೆ ತಿಳಿಸಿದೆ. ರವಿಯನ್ನು ಮಧುರ ಹಣ್ಣೆಂದು ತಿಳಿದು ಸಾವಿರಾರು ಯೋಜನ ದೂರ ಲೀಲಾಜಾಲವಾಗಿ ಹಾರಿದ ಮಹಾಧೀರನು ನೀನು. ಶ್ರೀರಾಮನ ಮುದ್ರಿಕೆಯನ್ನು ಬಾಯಲ್ಲಿಟ್ಟುಕೊಂಡು ಸಮುದ್ರವನ್ನು ಅನಾಯಾಸವಾಗಿ ಹಾರಿದ್ದ ನಿನಗೆ ಆಶ್ಚರ್ಯವೇನಲ್ಲ. ಜಗತ್ತಿನಲ್ಲಿ ಎಂತಹ ಕಠಿಣ ಕಾರ್ಯಗಳಿದ್ದರೂ ನಿನ್ನ ಅನುಗ್ರಹದಿಂದ ಸುಲಭ ಸಾಧ್ಯವಾಗುತ್ತದೆ. ರಾಮದೂತನೇ, ನಿನ್ನ ಆಜ್ಞೆಯಿಲ್ಲದೆ ಯಾರಿಗೂ ರಾಮನ ದರ್ಶನ ಲಭಿಸದು. ಏಕೆಂದರೆ ನೀನು ರಾಮನಿಗೆ ಅತ್ಯಂತ ಪ್ರೀತಿಪಾತ್ರನಾದವನು. ನಿನ್ನಲ್ಲಿ ಶರಣಾದವರಿಗೆ ಸುಖ ಸಂಪತ್ತು ದೊರೆಯುತ್ತದೆ. ನೀನೇ ರಕ್ಷಕನಾಗಿರುವಾಗ ನಮಗೇಕೆ ಭಯ? ನಿನ್ನ ಈ ತೇಜಸ್ಸಿಗೆ ನೀನೇ ಸಾಟಿ. ನೀನು ಹೂಂಕರಿಸಿದರೆ ಮೂರು ಲೋಕಗಳು ನಡುಗುತ್ತದೆ. ನಿನ್ನ ನಾಮಸ್ಮರಣೆಯಿಂದ ಭೂತ ಪಿಶಾಚಿಗಳು ಹತ್ತಿರಕ್ಕೆ ಬರುವುದಿಲ್ಲ. ವೀರ ಹನುಮಂತನೇ, ನಿನ್ನ ನಾಮವನ್ನು ನಿರಂತರವಾಗಿ ಜಪಿಸುವುದರಿಂದ ರೋಗಗಳೆಲ್ಲ ನಾಶವಾಗುತ್ತವೆ. ಕಾಯ ವಾಚ ಮನಸ್ಸುಗಳಿಂದ ಧ್ಯಾನಿಸುವವರನ್ನು ಸಂಕಟದಿಂದ ಪಾರು ಮಾಡುವೆ. ಎಲ್ಲರ ರಾಜನಾದ ರಾಮನು ತಪೋಧನನು, ಆತನ ಸಕಲ ಕಾರ್ಯಗಳಲ್ಲಿ ಭಾಗಿಯಾಗಿ ಸಫಲಗೊಳಿಸುವೆ. ಭಕ್ತರ ಮನೋರಥವನ್ನು ಈಡೇರಿಸಿ ಅವರಿಗೆ ಅಮಿತವಾದ ಫಲವನ್ನು ದಯಪಾಲಿಸುವೆ. ನಾಲ್ಕು ಯುಗಗಳಲ್ಲಿ ಜಗತ್ತಿನಲ್ಲಿ ಎಲ್ಲೆಲ್ಲಿಯೂ ಪ್ರಕಾಶಿಸುತ್ತಾ ನಿನ್ನ ಪ್ರತಾಪವೇ ಪ್ರಸಿದ್ಧವಾಗಿದೆ. ಸಾಧು ಸಂತರನ್ನು ರಕ್ಷಿಸುವ, ಅಸುರರು ದುಷ್ಟರನ್ನು ಸಂಹರಿಸುವ ನಿನ್ನ ಕಾರ್ಯಗಳಿಂದ ರಾಮನು ಮೆಚ್ಚಿಕೊಂಡಿರುವನು. ಜಾನಕಿಯ ಹರಕೆಯಿಂದ ನಿನ್ನ ಭಕ್ತರಿಗೆ ಅಷ್ಟಸಿದ್ಧಿಗಳನ್ನು ನವನಿಧಿಗಳನ್ನು ವರವಾಗಿ ಕೊಡುವೆ. ರಾಮನಾಮವೆಂಬ ರಸಾಯನವನ್ನು ಪಾನ ಮಾಡುತ್ತಿರುವೆ.
ಸದಾ ರಘುಪತಿಯ ಸನ್ನಿಧಿಯಲ್ಲಿರುವೆ. ನಿನ್ನನ್ನು ಭಜಿಸುವವರಿಗೆ ರಾಮನ ದರ್ಶನ ಲಭ್ಯ. ಜನ್ಮಾಂತರಗಳ ಪಾಪಗಳು ನಾಶವಾಗುವವು. ಮರಣಾನಂತರ ನಿನ್ನ ಭಕ್ತರು ರಾಮನ ಪಾದವನ್ನು ಸೇರುವರು. ಬದುಕಿರುವವರೆಗೂ ಹರಿಯ ಭಕ್ತನೆಂದು ಹೆಸರು ಪಡೆವರು. ಬೇರೆಯ ದೇವತೆಗಳನ್ನು ಬಿಟ್ಟು ನಿನ್ನನ್ನೇ ಭಜಿಸುವವರು ಎಲ್ಲ ಸುಖಗಳನ್ನು ಪಡೆವರು. ಮಹಾವೀರನಾದ ನಿನ್ನನ್ನು ಭಜಿಸುವ ಭಕ್ತರನ್ನು ಎಲ್ಲ ಸಂಕಟಗಳಿಂದ ಪೀಡೆಗಳಿಂದ ದೂರ ಮಾಡುವೆ. ದೇವನ ಸೇವಾ ಕಾರ್ಯಗಳಲ್ಲಿ ನಿನಗೆಂದೂ ಜಯವೇ. ಗುರುವಿನಂತೆ ನನ್ನ ಮೇಲೆ ಕೃಪೆ ತೋರಿಸು, ನಿನಗೆ ಜಯವಾಗಲಿ. ಯಾರು ಈ ಚಾಲೀಸವನ್ನು 100 ಬಾರಿ ಪಠಿಸುವರೋ ಅವರು ಸರ್ವ ಬಂಧನಗಳಿಂದ ಬಿಡುಗಡೆ ಹೊಂದಿ ದಿವ್ಯ ಸುಖವನ್ನು ಅನುಭವಿಸುವರು. ಈ ಹನುಮಾನ್ ಚಾಲೀಸಾ ಸ್ತೋತ್ರವನ್ನು ಪಠಿಸುವವರಿಗೆ ಪರಮ ಸಿದ್ಧಿಯಾಗುವುದು. ಇದಕ್ಕೆ ಗೌರೀಪತಿ ಶಂಕರನೇ ಸಾಕ್ಷಿ. ತುಳಸೀದಾಸರು ತಾನೆಂದೂ ಶ್ರೀಹರಿಯ ದಾಸನೆಂದು ಹೇಳುತ್ತಾರೆ. ಆಂಜನೇಯನೇ, ನೀನು ನನ್ನ ಹೃದಯದಲ್ಲಿ ವಾಸಿಸು. ಆಗ ಸೀತಾರಾಮ ಲಕ್ಷ್ಮಣರೂ ಸಹ ವಾಸಿಸುವರು. ದೋಹ ಅರ್ಥ. ಪವನಪುತ್ರನೇ, ನೀನು ಸಂಕಟಗಳಿಂದ ಪಾರು ಮಾಡುವವನು, ಮಂಗಳಮೂರ್ತಿ ಸ್ವರೂಪನು. ಸೀತಾರಾಮ ಲಕ್ಷ್ಮಣರೊಂದಿಗೆ ದೇವತೆಗಳೆಲ್ಲರೂ ನಿನ್ನ ಹೃದಯದಲ್ಲಿ ನೆಲೆಸಿದ್ದಾರೆ. ಎಲ್ಲರೂ ನನ್ನ ಹೃದಯದಲ್ಲಿ ನೆಲೆಸಿ ಅನುಗ್ರಹಿಸಲಿ. ಇಲ್ಲಿಗೆ ಹನುಮಾನ್ ಚಾಲೀಸಾದ ಕನ್ನಡ ಅರ್ಥ ಮುಗಿಯಿತು. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.